ಯಲಹಂಕದ ರೈಲು ಗಾಲಿ ಕಾರ್ಖಾನೆಯ ನಾಡಪ್ರಭು ಕೆಂಪೇಗೌಡ ಸಂಘದಿಂದ ಕೆಂಪೇಗೌಡರ 515ನೇ ಜಯಂತಿ ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಸಿರಾ ತಾಲೂಕಿನ ಪಟ್ಟದ ನಾಯಕನಹಳ್ಳಿ ಮಹಾಸಂಸ್ಥಾನದ ಮಠದ ಶ್ರೀ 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 ನಂಜಾವಧೂತ ಸ್ವಾಮಿಗಳು ವಹಿಸಿದ್ದು, ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರ ಸಂಸದರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಕೆ ಸುಧಾಕರ್ ರವರು ಮಾತನಾಡಿ ನಾಡಪ್ರಭು ಕೆಂಪೇಗೌಡರ ಬಗ್ಗೆ ಗುಣಗಾನ ಮಾಡಿದರು. ಮತ್ತು ಯಲಹಂಕ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ರವರು ಮಾತನಾಡಿ, ಕೆಂಪೇಗೌಡರ ಮೂಲಸ್ಥಾನ ಯಲಹಂಕ, ಇಂದಿಗೂ ಅವರ ಕೊಡುಗೆಯ ಹಲವು ಕುರುಹುಗಳು ಯಲಹಂಕದಲ್ಲಿ ಇವೆ ಎಂದರು. ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾದ ಒಕ್ಕಲಿಗ ಸಮುದಾಯದ ವಿದ್ಯಾರ್ಥಿಗಳಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಬಿಜೆಪಿ ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಶ್ರೀ ಸತೀಶ್ ಕಡತನಮಲೆ, ಬಿಜೆಪಿ ಮುಖಂಡ ಚೊಕ್ಕನಹಳ್ಳಿ ಶ್ರೀ ವೆಂಕಟೇಶ್, ಯಲಹಂಕ ಗ್ರಾಮ ಮಂಡಲ ರೈತ ಮೋರ್ಚಾ ಅಧ್ಯಕ್ಷರಾದ ಶ್ರೀ ಎಚ್.ಸಿ. ರಾಜೇಶ್, ಕೆಪಿಎಂ ಪಬ್ಲಿಕ್ ಶಾಲೆಯ ಸಂಸ್ಥಾಪಕರು, ಜೆಡಿಎಸ್ ಹಿರಿಯ ಮುಖಂಡರಾದ ಶ್ರೀ ಕೆಪಿ ಮಹದೇವಯ್ಯ ಮಾರಸಂದ್ರ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರು ಶ್ರೀ ಮುನಿದಾಸಪ್ಪ ಮಾರಸಂದ್ರ, ರೈಲು ಗಾಲಿ ಕಾರ್ಖಾನೆಯ ನಾಡಪ್ರಭು ಕೆಂಪೇಗೌಡ ಸಂಘದ ಗೌರವಾಧ್ಯಕ್ಷರಾದ ಶ್ರೀ ಜಿ.ಎ. ವಿಜಯಕುಮಾರ್, ಅಧ್ಯಕ್ಷರಾದ ಶ್ರೀ ರಂಗನಾಥ್, ಕಾರ್ಯಾಧ್ಯಕ್ಷ ಪ್ರಕಾಶ್, ಪ್ರಧಾನ ಕಾರ್ಯದರ್ಶಿ ಕೆಟಿ ಹರೀಶ್, ಖಜಾಂಚಿ ಮಂಜುನಾಥ್ ಕೆಎಸ್, ಶ್ರೀ ಕೆಆರ್ ತಿಮ್ಮೇಗೌಡ ಸೇರಿದಂತೆ ರೈಲು ಗಾಲಿ ಕಾರ್ಖಾನೆಯ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಒಕ್ಕಲಿಗ ಸಮುದಾಯದ ಮುಖಂಡರಿದ್ದರು.
ಅವನು ಕೂಡ ಬೇಗನೆ ಜಾರಿ ಮಾಡಲಿ. ಅವರ ತತ್ವ ಆದರ್ಶಗಳನ್ನು ಮುಂದಿನ ಪೀಳಿಗೆಗೆ ದಾಟಿಸುವಂಥ ಗುರುತರ ಜವಾಬ್ದಾರಿ ನಮ್ಮ ಸರ್ಕಾರಗಳ ಮೇಲಿದೆ. ಅದನ್ನು ಅವರು ನೆರವೇರಿಸಲಿ ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. Thank you. ಯಾರು?
ಯಾಕೆ ಹೇಳ್ರಿ, ಕೆಂಪೇಗೌಡರು ಯಲಹಂಕದವರು, ಇದು ಹುಟ್ಟದೂರವರು. ಇವತ್ತೇನು ಬೆಂಗಳೂರನ್ನು ಕಟ್ಟಿದ್ದಾರೆ, ಆ ವಿಶ್ವವಿಖ್ಯಾತ ನಗರವನ್ನು ಕಟ್ಟಬೇಕಾದ್ರೆ ಅವರು ರೂಪರೇಷೆಗಳನ್ನು ಹಾಕಿದ್ದು ಯಲಹಂಕದಲ್ಲಿ ಕೂತ್ಕೊಂಡು. ಈಗ ಅವರ ಕುರುಹುಗಳಿಲ್ಲ ಯಲಹಂಕದಲ್ಲಿ. ಯಾರ್ಯಾರು ಕಾಂಪೌಂಡ್ ಹಾಕೊಂಡವ್ರು ಗೊತ್ತಿಲ್ಲ. ರಂಗ, ನೀವೇನು ಹಾಕೊಂಡಿದ್ದೀರಪ್ಪ? ಗೊತ್ತಿಲ್ಲ. ಯಲಹಂಕದಲ್ಲಿ ಕೆಂಪೇಗೌಡರ ಕೋಟೆನೂ ಇಲ್ಲ, ಕೋಟೆ ಆಂಜನೇಯ ಐತೆ. ಬಿಟ್ಟರೆ ಅಲ್ಲಾಳೇಶ್ವರ ಕೆರೆ ಕೆಳಗಡೆ ಒಂದು ದೇವಸ್ಥಾನ ಐತೆ. ಇದು ಬಿಟ್ಟರೆ ಇನ್ನೆಲ್ಲೂ ಕೂಡ ಕುರುಹಿಲ್ಲ. ಆಹುತಿಗೆ ಬರ್ತಾರೆ, ಆಹುತಿಯಿಂದ ಯಲಹಂಕ, ಯಲಹಂಕ ಆದ್ಮೇಲೆ ಬೆಂಗಳೂರನ್ನು ಕಟ್ಟಿ ಮಾಗಡಿ ಕಡೆ ಎಲ್ಲ ಕೂಡ ಸಂಚಾರವನ್ನು ಮಾಡ್ತಾರೆ ಅಂತಕ್ಕಂಥದ್ದು ಚರಿತ್ರೆ ಹೇಳ್ತಕ್ಕಂಥದ್ದು. ಕೆಂಪೇಗೌಡರು ಬೆಂಗಳೂರನ್ನು ಕಟ್ಟಬೇಕಾದ್ರೆ ಅಷ್ಟು ಸುಲಭವಾಗಿ ಕಟ್ಟಲಿಲ್ಲ, ಹಣದ ಸಹಾಯ ಬೇಕಾಗಿತ್ತು. ಕೃಷ್ಣದೇವರಾಯರ ಸಹಾಯವನ್ನ ಕೋರ್ತಾರೆ, ಕೃಷ್ಣದೇವರಾಯರು ಸಹಾಯವನ್ನು ಮಾಡ್ತಾರೆ. ಬೆಂಗಳೂರನ್ನ ಕಟ್ಟಬೇಕಾದ್ರೆ ನೀವೊಂದು ನಮ್ಮ ಹೆಣ್ಮಕ್ಳು ಅಲ್ಲೊಂದು ತ್ಯಾಗ ಮಾಡ್ತಾರೆ.
ಸೊಸೆ, ಅದನ್ನು ನೆನೆಸ್ಕೊಳ್ಬೇಕು ನೀವು. ಬೆಂಗಳೂರನ್ನು ಕಟ್ಟಬೇಕಾದ್ರೆ, ಕೋಟೆ ಬಾಗಿಲು ಕಟ್ಟಬೇಕಾದ್ರೆ ಕೋಟೆ ಬಾಗಿಲು ಬಿದ್ದೋಗ್ತಾ ಇರ್ತದೆ. ಎಷ್ಟು ಸರಿ ಕೊಟ್ಟರು ಕೂಡ ನಿಲ್ಲೋದಿಲ್ಲ. ಆಗ ಜ್ಯೋತಿಷ್ಯರನ್ನ ಕೇಳಿದಾಗ ಹೇಳ್ತಾರೆ, ಒಬ್ಬ ಗರ್ಭಿಣಿ ಸ್ತ್ರೀಯ ಬಲಿ ಆದ್ರೆ ಮಾತ್ರ ಈ ಕೋಟೆ ಬಾಗಿಲು ನಿಲ್ತದೆ ಅಂತ ಹೇಳಿ. ಸಹೃದಯಿ ಕೆಂಪೇಗೌಡರು ಒಪ್ಪೋದಿಲ್ಲ. ಕೋಟೆ ಬಾಗಿಲು ಬೇಡ, ಏನು ಬೇಡ, ನನ್ನ ಹೆಣ್ಮಗಳನ್ನ ಬಲಿ ಕೊಡೋದು ಬೇಡ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಒಂದು ಕೆಲವು ದಿನಗಳಾದ್ಮೇಲೆ ಅಲ್ಲಿ ನಿರ್ಮಾಣ ಮಾಡ್ತಕ್ಕಂಥ ಆ ಕೋಟೆ ಬಾಗಿಲು ಕಟ್ತಕ್ಕಂಥ ಕೆಲಸಗಾರರು ಓಡ್ ಬಂದು ಹೇಳ್ತಾರೆ, ಸ್ವಾಮಿ ಕೋಟೆ ಬಾಗಿಲು ನಿಂತಿದೆ, ಈಗ ಭದ್ರವಾಗಿ ನಿಂತಿದೆ, ಆದ್ರೆ ಯಾರೋ ಒಬ್ಬ ಹೆಣ್ಣು ಮಗಳು ಅಲ್ಲಿ ಬಲಿಯಾಗಿದ್ದಾಳೆ. ಕೆಂಪೇಗೌಡರಿಗೆ ದಿಗ್ಭ್ರಮೆ ಆಗ್ತದೆ, ಓಡೋಡ್ತಾ ಬರ್ತಾರೆ. ಬಂದು ನೋಡಿದಾಗ ಅಲ್ಲಿ ಆ ಕೋಟೆಗೆ ಆರಾಗಿದೆ, ಅಂದ್ರೆ ಬಲಿಯಾಗಿರ್ತಕ್ಕಂಥದ್ದು ಯಾರೂ ಅಲ್ಲ, ಅವರ ಸ್ವಂತ ಸೊಸೆ, ಗರ್ಭಿಣಿ ಸೊಸೆ ಆಕೆಯೇ ಅಲ್ಲಿ ಬಲಿಯಾಗಿರ್ತಾಳೆ. ಅಂದ್ರೆ ಬೆಂಗಳೂರನ್ನ ಕಟ್ಟಿ ಇವತ್ತು ನಾವೆಲ್ಲ
ನಗರಗಳಲ್ಲಿ ಇವತ್ತು ಬೆಂಗಳೂರು ಎಲ್ಲರಿಗೂ ಕೂಡ ನೆನಪು ಬರುತ್ತೆ. ಆ ಬೆಂಗಳೂರಿನ ನಿರ್ಮಾತ ಆ ದೂರದೃಷ್ಟಿಯನ್ನ ಇಟ್ಕೊಂಡು 500 ವರ್ಷಗಳಿಗೂ ಹಿಂದೆ ಸ್ವಾತಂತ್ರ್ಯ ಕೂಡ ಇರಲಿಲ್ಲ, ಪ್ರಜಾಪ್ರಭುತ್ವ ಅಂದ್ರೆ ಕೂಡ ಅನೇಕ ದೇಶಗಳಲ್ಲಿ ಗೊತ್ತಿರಲಿಲ್ಲ. ಇವತ್ತು ನಾವೆಲ್ಲ ಕೂಡ ಧರ್ಮ ಜಾತಿಗಳ ಬಗ್ಗೆ ಮಾತನಾಡ್ತಾ ಇದ್ದೀವಿ, ಸಮಾನತೆ ಬಗ್ಗೆ ಮಾತನಾಡ್ತಾ ಇದ್ದೀವಿ, ಸಾಮಾಜಿಕ ನ್ಯಾಯ ಒತ್ತು ಕೊಡಬೇಕು ಅಂತ ಹೇಳ್ತಾ ಇದ್ದೀವಿ. ಇನ್ನು ರಾಜಕೀಯ ಕ್ಷೇತ್ರದಲ್ಲಿ ಅಹಿಂದ ವರ್ಗಗಳನ್ನೇ ಹುಟ್ಟಾಕಬೇಕು, ಅಹಿಂದ ಒಂದು ಮೂವ್ಮೆಂಟ್ ಮಾಡಬೇಕು ಅಂತ ಹೇಳಿ ಕೂಡ ಹೇಳ್ತಾರೆ. ಆದ್ರೆ 500 ವರ್ಷಗಳ ಹಿಂದೆ ನಾಡಪ್ರಭು ಕೆಂಪೇಗೌಡರು ಕಂಡಂತ ನಾಡು ಎಲ್ಲ ಜಾತಿಗಳನ್ನ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಧ್ವನಿ ಇಲ್ದಿರ ಇರ್ತಕ್ಕಂತಹ ಸಮುದಾಯಗಳಿಗೆ ಧ್ವನಿಯನ್ನ ಕೊಡುವಂತ ಕೆಲಸ ಮಾಡಿರುವಂತದ್ದು ನಮ್ಮ ನಾಡಪ್ರಭು ಕೆಂಪೇಗೌಡರು ಅಂತೇಳಿ ನಾವು ಬಹಳ ಹೆಮ್ಮೆಯಿಂದ ಇವತ್ತು ಹೇಳಬೇಕಾಗ್ತದೆ. ಇವತ್ತು ಅನೇಕ ಪೇಟೆಗಳನ್ನು ನಿರ್ಮಾಣ ಮಾಡಿದ್ರು, ತಮಗೆಲ್ಲ ಗೊತ್ತಿದೆ. ಅದಕ್ಕೂ ಮುಂಚೆ ಒಂದು ನಗರ ಬೆಳಿಬೇಕು ಅಂತಂದ್ರೆ ವಿಶ್ವದಲ್ಲಿ ನೀವು ಯಾವುದೇ ಒಂದು ರೀತಿ ಇವತ್ತು ಹರಪ್ಪ, ಇವತ್ತು ಮೊಹಂಜದಾರೋ, ಇವತ್ತನ್ನ ನೀವು ತೆಗೆದುಕೊಂಡಾಗಲೂ ಕೂಡ ನೋಡಿ, ನಗರಗಳು ಎಲ್ಲೇ ವಿಶ್ವದಲ್ಲಿ ಬಂದಿದ್ರೆ ಅದು ನದಿ ಮೇಲ್ಭಾಗದಲ್ಲಿ, ನದಿ ದಂಡೆಯಲ್ಲಿ ಮಾತ್ರ ಬರಲಿಕ್ಕೆ ಸಾಧ್ಯ. ಇವತ್ತು ದೆಹಲಿ ತಗೊಳ್ಳಿ, ಚೆನ್ನೈ ತಗೊಳ್ಳಿ, ಯಾವುದೇ ನಗರಗಳು ತಗೊಳ್ಳಿ, ಈ ದೇಶದಲ್ಲಿ ವಿಶ್ವದಲ್ಲಿ ನದಿ ದಂಡೆ ತೀರದಲ್ಲೇನೆ ಒಂದು ನಗರವನ್ನ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ.
ಆಚರಣೆಯನ್ನು ಮಾಡಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀವಿ. ಮತ್ತು ಈ ಕಾರ್ಯಕ್ರಮದಲ್ಲಿ ಮತ್ತು ಯಾರು ಕೆಂಪೇಗೌಡರು ನೆನೀತಾರೆ ಅವರೆಲ್ಲರೂ ಕೂಡ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಯಾರು ನೆನೀತಕ್ಕಂಥ ಕೆಲಸವನ್ನು ಮಾಡ್ತಾರೆ ಅವರೆಲ್ಲರೂ ಕೂಡ ನಾವು ಆಭಾರಿಯಾಗಿರ್ತೀವಿ ಮತ್ತು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀವಿ. ಆಡಳಿತದ ಮುಖಂಡರುಗಳಿಗೆ ಅಂದ್ರೆ ಆಡಳಿತ ಅಂದರೆ ಈ ಒಂದು ಆಡಳಿತಾತ್ಮಕವಾಗಿ ಕೆಲಸವನ್ನು ಮಾಡ್ತಕ್ಕಂಥವ್ರಿಗೂ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಈ ಒಂದು ಕೆಲಸವನ್ನು ಮಾಡ್ತಾರೆ ರಂಗನಾಥ್ ಅವರು ಮತ್ತು ಸುರೇಶ್ ಅವರು ಮತ್ತು ಗೌಡರು, ಈ ಒಂದು ಸಮುದಾಯದ ಇಲ್ಲಿನ ಒಂದು ಅಸೋಸಿಯೇಷನ್ ಅಧ್ಯಕ್ಷರು, ಒಕ್ಕಲಿಗ ಸಂಘದ ಅಧ್ಯಕ್ಷರಿಗೆ ಮತ್ತು ಕಾರ್ಯಕಾರಿಣಿ ಸಮಿತಿಗೆ ಪಾಲ್ಗೊಂಡಂತ ಎಲ್ಲರೂ ಕೂಡ ಈ ಸಂದರ್ಭ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ.
ಈ ಕಾರ್ಖಾನೆಗೆ ಏನು ನಮಗೆ ಸ್ಟ್ಯಾಚು ಬಂತ
ಸ್ಟ್ಯಾಚುವನ್ನು ತರೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂಥವರು ವಿಜಯ್ ಕುಮಾರ್ ಅವರು. ಅವ್ರದ್ದೇ ಆದಂಥ ವಿಶೇಷವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ ಇಲ್ಲಿ. ಅವರು ಕೂಡ ಈ ಸಂದರ್ಭ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ.
ಅವರು ಈ ಮಂತಲ್ಲಿ ರಿಟೈರ್ಡ್.
ಇವತ್ತಿನ ದಿವಸ ನಮ್ಮ ಯಲಹಂಕ ರೈಲು ಮತ್ತು ಗಾಲಿ ಕಾರ್ಖಾನೆ ಯೂನಿಯನ್ಗಳು ಒಕ್ಕಲಿಗರ ಯೂತ್ ಸಂಘದವರು ಕೆಂಪೇಗೌಡರ 515ನೇ ಜಯಂತಿಯನ್ನು ಸಂಘದ ವತಿಯಿಂದ ಭಾರಿ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಹಾಗೂ ಕೆಂಪೇಗೌಡರ ಪುತ್ಥಳಿಯನ್ನು ಸಹ ಇಲ್ಲಿ ಅನಾವರಣ ಮಾಡಿದ್ದಾರೆ. ಈ ಅನಾವರಣ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಸ್ವಾಮೀಜಿಗಳಾದಂಥ ನಂಜಾವಧೂತ್ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಪುತ್ಥಳಿಕೆ ಅನಾವರಣ ಆಗಿದೆ. ಹಾಗೂ ಈ ಕಾರ್ಯಕ್ರಮಕ್ಕೆ ನಮ್ಮ ಕ್ಷೇತ್ರದ ಶಾಸಕರಾದಂಥ ಎಸ್.ಆರ್. ವಿಶ್ವನಾಥ್ರವರು, ಸಂಸದರಾದಂಥ ಕೆ. ಸುಧಾಕರ್ ಅವರು ಹಾಗೂ ಇನ್ನೂ ಮುಖ್ಯ ಅನೇಕ ಸಮಾಜದ ಗಣ್ಯರು ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಹಾಗೂ ಸಮಾಜದ ಏಳಿಗೆಗೆ ಹಲವರು ದುಡಿದಿದ್ದಾರೆ ಎಂಬತಕ್ಕಂಥ ವಿಚಾರವನ್ನು ನಮ್ಮ ಮುಖಂಡರುಗಳು, ಸ್ವಾಮೀಜಿಗಳು ಹೇಳಿದ್ದಾರೆ. ಹಾಗೂ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆದಿದೆ.
ತಮ್ಮ ಹೆಸರು?
ನಮ್ಮ ಹೆಸರು KB Mahadevaiah, KBM blossom public ಶಾಲೆಯ ಸಂಸ್ಥಾಪಕರು, ಮಾರ್ಸಂದ್ರ.
ಈ ಬೆಂಗಳೂರು ನಿರ್ಮಾತರು ಹಾಗೂ ಅದೇ ರೀತಿ ಯಲಹಂಕದಲ್ಲಿ ಹುಟ್ಟಿ ಬೆಳೆದಂಥವರು. ಅವರಿಗೆ ನಮ್ಮ ಕಾರ್ಖಾನೆಯಲ್ಲಿ ಸುಮಾರು ಇವತ್ತು 400 ಕುಟುಂಬಗಳಿದ್ದಾವೆ. ಹಲವಾರು ವರ್ಷಗಳಿಂದ ಬೇಡಿಕೆ ಇತ್ತು, ನಮ್ಮ ಕಾರ್ಖಾನೆಯಲ್ಲಿ ಮುಂಭಾಗದಲ್ಲಿ ಒಂದು ಕೆಂಪೇಗೌಡರ ಪ್ರತಿಮೆಯನ್ನು ಅನಾವರಣ
ಸ್ವಲ್ಪ ಹಂಗೆ ಮುಂದೆ ಬನ್ನಿ ಸರ್, ಸ್ವಲ್ಪ.
ಕೆಂಪೇಗೌಡರ ಪ್ರತಿಮೆಯನ್ನು ಅನಾವರಣೆ ಮಾಡಬೇಕು ಅಂತ ಇತ್ತು. ಅದು ಪ್ರತಿ ವರ್ಷ ಯಾರೋ ಒಂದು ಬೇಡಿಕೆ ಇಟ್ಟರು, ಆ ಬೇಡಿಕೆ ಈಡೇರ್ತಾ ಇರಲಿಲ್ಲ. ನಾವು ತದನಂತರ 2017ರಲ್ಲಿ ನಾನು ಇಲ್ಲಿ ಜಾಯಿಂಟ್ ಸೆಕ್ರೆಟರಿ ಆಗಿ ಆದಮೇಲೆ ಮತ್ತು ನಮ್ಮ ಟೀಮಾಗಿ ಇವತ್ತು ಯಾರು ನಮ್ಮ ಟೀಮ್ ಸ್ಟಾಫ್ ಕೌನ್ಸಿಲ್ ಅಂತ ಒಂದು 5 ಜನ ಇದ್ದರು, ಅವರೆಲ್ಲ ಮುಖಾಂತರ ನಾವು ಹೋರಾಟ ಮಾಡಿ ಇವತ್ತು ಒಂದು ನಮ್ಮ ಕಾರ್ಖಾನೆ ಮುಂಭಾಗದಲ್ಲಿ ನಮ್ಮ ಕೆಂಪೇಗೌಡರ ಒಂದು ಪ್ರತಿಷ್ಠಾಪನೆಯನ್ನು ಮಾಡಿದ್ದೀರಿ. ಅದನ್ನು ಒಳ್ಳೆ ರೀತಿಯಾದಂಥ ನಮ್ಮ KT Harish ಅವರ ಮುಂದಾಳತ್ವದಲ್ಲಿ ಮತ್ತು ನಮ್ಮ ಎಲ್ಲ ಜನಾಂಗದ ಕಾರ್ಖಾನೆಯ ಕಾರ್ಮಿಕರ ಪರವಾಗಿ ಆ ಕುಟುಂಬದವರು ಎಲ್ಲರೂ ಸಹಕಾರದಿಂದ ಇವತ್ತು ಪ್ರತಿ ವರ್ಷ ಪ್ರತಿ ವರ್ಷ ಇದೇ ರೀತಿಯಾಗಿ ವಿಜೃಂಭಣೆ ನಡ್ಕೊಂಡು ಹೋಗ್ತಾ ಇದೆ. ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಅದನ್ನು ನಡ್ಕೊಂಡು ಹೋಗಲಿ ಅಂತ ಕೇಳ್ಕೊಂಡಿರಿ. ಅದೇ ರೀತಿ ಈ ಇನ್ಸ್ಟಿಟ್ಯೂಟ್ ಏನಿದೆಯೋ ಅದನ್ನು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಾದ್ರೆ ನಮ್ಮ ಕಾರ್ಖಾನೆಯಲ್ಲಿ ಕೆಲವೊಂದು ಅಡೆತಡೆಗಳಿರುತ್ತೆ. ಯಾಕಂದರೆ ನಮಗೆ ಒಂದು ಇವತ್ತು ಕೆಂಪೇಗೌಡ ಕಟ್ಟಿದಂಥವ್ರು ಸರ್ಕಾರನೇ ಅದನ್ನು ಇದು ಮಾಡಿದ್ದಾರೆ.